10 ವರ್ಷದ ಜೈಲು ಶಿಕ್ಷೆಯ ಬಗ್ಗೆ ಮರುಪರಿಶೀಲನೆ ಕೇಂದ್ರ ಸರ್ಕಾರದ ಭರವಸೆಯ ಬೆನ್ನಲ್ಲೇ ಲಾರಿ ಮುಷ್ಕರ ವಾಪಸ್. ಕೇಂದ್ರ ಸರ್ಕಾರ ಇತ್ತೀಚೆಗೆ ಅಂಗೀಕರಿಸಿದಂತಹ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಹಿಟ್ ಅಂಡ್ ರನ್ ಅಪಘಾತ ಪ್ರಕರಣಗಳಿಗೆ 10 ವರ್ಷ ಜೈಲು ಶಿಕ್ಷೆ ಹಾಗೆ 7 ಲಕ್ಷ ದಂಡವನ್ನ ವಿಧಿಸುವ ಅಂಶದ ವಿರುದ್ಧ ಟ್ರಕ್ ಚಾಲಕರು ಸಿಡಿದೆದ್ದಿದ್ದಾರೆ. ಈ ಸಂಬಂಧ ಕಳೆದ 2 ದಿನಗಳಿಂದ ಅವರು ನಡೆಸಿದಂತಹ ಮುಷ್ಕರ ಉತ್ತರ ಮತ್ತು ಪಶ್ಚಿಮ ಭಾರತದಲ್ಲಿ ಪೆಟ್ರೋಲ್ ಮತ್ತು ಅಡುಗೆ ಅನಿಲದ ಹಾಹಾಕಾರಕ್ಕೆ ಕಾರಣವಾಗ್ತಾ ಇದ್ದಂತೆ ಕೇಂದ್ರ ಸರ್ಕಾರ ಸಂಧಾನ ಸಭೆಯನ್ನ ನಡೆಸಿದೆ. ಸಂಧಾನವು ಯಶಸ್ವಿಯಾಗಿದ್ದು ಲಾರಿ ಮಾಲೀಕರು ಮುಷ್ಕರವನ್ನ ಹಿಂಪಡೆದಿದ್ದಾರೆ. ಈ ಹಿಂದಿನ ಕಾನೂನಿನಲ್ಲಿ ಹಿಟ್ ಅಂಡ್ ರನ್ಗೆ 2 ವರ್ಷ ಜೈಲು ಶಿಕ್ಷೆ ಇತ್ತು. ಅದನ್ನ ಈಗ 10 ವರ್ಷಕ್ಕೆ ಹೆಚ್ಚಿಸಲಾಗಿದೆ. ಇದನ್ನ ಖಂಡಿಸಿ 8 ರಾಜ್ಯಗಳಲ್ಲಿ 2 ದಿನದಿಂದ ಲಾರಿ ಮಾಲೀಕರು ಬೀದಿಗೆ ಇಳಿದಿದ್ರು. ಹೀಗಾಗಿ ಕೇಂದ್ರ ಗೃಹ ಕಾರ್ಯದರ್ಶಿ ಅಜಯ್ ಭಲ್ಲಾ ಅವರು ಮಂಗಳವಾರ ಅಖಿಲ ಭಾರತ ಮೋಟಾರ್ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ನ ಜೊತೆ ಸಭೆಯನ್ನ ನಡೆಸಿದ್ರು. ಈ ವೇಳೆ ಅವರು ಹೊಸ ನಿಯಮ ಸಂಸತ್ನಲ್ಲಿ ಅಂಗೀಕಾರವಾಗಿದ್ರೂ ಕೂಡ ಇನ್ನೂ ಜಾರಿಗೆ ಬಂದಿಲ್ಲ. ಚಾಲಕರ ತಕರಾರು ಇರೋದು 10 ವರ್ಷ ಜೈಲಿಗೆ ಕಾರಣವಾಗುವ ನ್ಯಾಯ ಸಂಹಿತೆ 106/2 ನಿಯಮದ ಬಗ್ಗೆ. ಹೀಗಾಗಿ ಇದನ್ನ ಜಾರಿಗೊಳಿಸುವ ಮೊದಲು ನಿಮ್ಮ ಜೊತೆ ಅಂತ ಹೇಳಿದ್ರೆ ಅಖಿಲ ಭಾರತ ಮೋಟಾರ್ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ ಪ್ರತಿನಿಧಿಗಳೊಂದಿಗೆ ಚರ್ಚೆ ನಡೆಸ್ತೇವೆ, ನಂತರವೇ ಅದರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಂತ ಭರವಸೆಯನ್ನ ನೀಡಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತಹ ಮೋಟಾರ್ ಟ್ರಾನ್ಸ್ಪೋರ್ಟ್ನ ಪದಾಧಿಕಾರಿಗಳು ಸಭೆಯಿಂದ ಹೊರಬಂದು ಸರ್ಕಾರ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನ ನೀಡಿದೆ. ಹೀಗಾಗಿ ಎಲ್ಲಾ ಚಾಲಕರು ಮುಷ್ಕರವನ್ನ ನಿಲ್ಲಿಸಿ ಕೆಲಸಕ್ಕೆ ಮರಳಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ ಅಂತ Suddigaraರಿಗೆ ತಿಳಿಸಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.